ಮಾಡಿ ಎಲ್ಲರೂ ಹಿಂದೆ ಹಲವಾರು ಸಂದರ್ಭದಲ್ಲಿ ಒತ್ತೆಯಾಳುಗಳಾಗಿ ಇಟ್ಕೊಂಡಂತ ಒಂದು ನಿದರ್ಶನ ಕೂಡ ಇದೆ ಅನ್ನುವಂಥದ್ದು ಮಲ್ಪೆಗೆ ಬಂದಾಗ ನನಗೆ ಗೊತ್ತಾಯಿತು. ಅದಕ್ಕಾಗಿ ಸಿಂಧುದುರ್ಗ ಅಥವಾ ರತ್ನಗಿರಿ, ಮಾಲ್ವಾರ ಆ ಭಾಗದಲ್ಲಿ ಯಾರಾದರೂ ಒತ್ತೆಯಾಳುಗಳಾಗಿ ಇಡಕ್ಕೆ ಸಾಧ್ಯ ಇದೆಯಾ ಅನ್ನುವಂಥದ್ದನ್ನು ಕೂಡ ಹುಡುಕಬೇಕು ಅನ್ನುವಂಥದ್ದನ್ನು ಅಲ್ಲಿಯ ಪೊಲೀಸ್ ಇಲಾಖೆಗೆ ಮಹಾರಾಷ್ಟ್ರ ಸರ್ಕಾರ ಈಗಾಗಲೇ ನಿರ್ದೇಶನ ಕೊಟ್ಟಿದೆ. ಈ ರೀತಿ ಎಲ್ಲ ಪ್ರಯತ್ನ ಕೂಡ ನಡೀತಾ ಇದೆ. ನಿನ್ನೆ ಮತ್ತು ಮೊನ್ನೆ ನಮಗೆ ಗೊತ್ತಾಗಿರುವಂಥದ್ದು ಸುವರ್ಣ ತ್ರಿಭುಜದ ಮೀನು ಹಾಕುವಂತ ಕಂಟೈನರ್, ಅದಕ್ಕೆ ಏನೋ ನೀವು ಹೇಳ್ತೀರಿ ಪ್ಲಾಸ್ಟಿಕ್ಕಿನ ಡಬ್ಬ, ಬಾಕ್ಸು, ಅದು ಮಾಲ್ವಾರದ ಹತ್ರ ಸಿಕ್ಕಿದೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚಿದಾಗ ಆ ಮೀನುಗಾರರ ಕುಟುಂಬದ ಅವರ ಸೋದರ ಅಲ್ಲಿಗೆ ಹೋಗಿ ಅದು ನಮ್ಮದೇ ಬೋಟಿಂದು ಅನ್ನುವಂಥದ್ದನ್ನ ಹೇಳಿದ್ದಾರೆ ಅನ್ನುವಂಥದ್ದನ್ನ ಅಲ್ಲಿಯ ಸಿವಿಲ್ ಪೊಲೀಸ್ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಅಂದ್ರೆ ಅಲ್ಲಿ ಆ ಬಾಕ್ಸ್ ಸಿಕ್ಕಿದ್ರೆ ದೋಣಿ ಎಲ್ಲೋಗಿದೆ, ಮೀನುಗಾರರು ಎಲ್ಲೋಗಿದ್ದಾರೆ, ಇದರ ಬಗ್ಗೆ ಅತ್ಯಂತ ಶೀಘ್ರವಾಗಿ ಪತ್ತೆ ಹಚ್ಚುವಂತ ಕೆಲಸವನ್ನು ಈಗಾಗಲೇ ಮೆರವಣಿಗೆ ಮಾಡ್ತಾ ಇರುವಂತ ಸಂದರ್ಭದಲ್ಲೇ ನಿರ್ಮಲಾ ಸೀತಾರಾಮನ್ ಅವರು ವಾಪಸ್ ನಂಗೆ ಫೋನ್ ಅನ್ನು ಕೂಡ ಮಾಡಿದ್ರು. ಅದನ್ನು ಆ ಬಾಕ್ಸ್ ಎಲ್ಲಿಂದ ಬಂತು, ಹೇಗ್ ಬಂತು, ಆ ಏರಿಯಾದಲ್ಲಿ ಅದು ಹೇಗ್ ಸಿಕ್ತು ಅನ್ನುವಂಥದ್ದನ್ನ ಪತ್ತೆ ಹಚ್ಚುವಂತ ಕೆಲಸ ಕೂಡ ತಂತ್ರಜ್ಞಾನ ಇದ್ ಮೂಲಕ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲಾ ತಂತ್ರಜ್ಞಾನವನ್ನ ಬಳಕೆ ಮಾಡಿ ನಾವು ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತೀವಿ ಅನ್ನುವಂತ ಮಾತನ್ನ ಕೂಡ ಇವತ್ತು ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇವತ್ತು ಮೀನುಗಾರರು ಹೇಳಿದ್ದಾರೆ, ನಾವು ಇವತ್ತು ಡೆಲ್ಲಿಗೆ ಬಂದು ನಾಳೆ ಮತ್ತೆ ಪ್ರಧಾನಿಯವರನ್ನ ಭೇಟಿ ಮಾಡೋದಕ್ಕೆ ಕೂಡ ಅವಕಾಶವನ್ನ ಕೊಡಬೇಕು ಅಂತ ಹೇಳಿ, ಅದಕ್ಕೆ ಕೂಡ ಖಂಡಿತವಾಗಿ ಯಾವುದೇ ಮೀನುಗಾರ ಸಂಘಟನೆಯವರು ಡೆಲ್ಲಿಗೆ ಬಂದ್ರು ಕೂಡ ಅಲ್ಲಿ ಮಾಹಿತಿಯನ್ನು ಪಡ್ಕೊಂಡು ಅಲ್ಲಿಯ ಕೇಂದ್ರದ ಸಚಿವರಿರ್ಬೋದು ಅಥವಾ ಮುಖ್ಯ ಪ್ರಧಾನಮಂತ್ರಿಗಳಿರ್ಬೋದು, ಇದನ್ನು ಭೇಟಿ ಮಾಡಿಸಿ ಇದಕ್ಕೆ ಇನ್ನಷ್ಟು ಒತ್ತು ಕೊಡುವ, ನಮ್ಗೆ ಕೂಡ ನೋವು ಅರ್ಥ ಆಗುತ್ತೆ. ಯಾಕಂದ್ರೆ ರೈತ ಕೆಲಸ ಮಾಡುವಂಥದ್ದು ಭೂಮಿಯಲ್ಲಿ, ಒಬ್ಬ ರೈತ ಸತ್ರೆ ನಾವು ತುಂಬಾ ದುಃಖ ಪಡ್ತೀವಿ, ಮರಗ್ತೀವಿ. ಆದ್ರೆ ಇವತ್ತು ಮೀನುಗಾರರ ಕೆಲಸ ಮಾಡುವಂಥದ್ದು ನಮ್ಗೆ ಗೊತ್ತೇ ಇಲ್ಲದಂತ ಬಹಳ ದೂರದ ಆಳದ ಸಮುದ್ರದಲ್ಲಿ ಏನಾಗುತ್ತೆ, ಅಲ್ಲಿ ತೂಫಾನ್ ಯಾವಾಗ ಬರುತ್ತೆ, ಯಾವ ದೇಶದವರು ಯಾವಾಗ ಬರ್ತಾರೆ, ಯಾವಾಗ ಏನಾಗುತ್ತೆ ಅನ್ನುವಂಥ ಜೀವದ ಹಂಗನ್ನು ತೊರೆದು ಮೀನು ಹಿಡಿಲಿಕ್ಕೆ, ಕೇವಲ ಮೀನು ತಿನ್ನೋದಕ್ಕೆ ಅಲ್ಲ, ಮೀನು ಕೇವಲ ನಿಮ್ಮ ವ್ಯಾಪಾರಕ್ಕೆ ಅಲ್ಲ, ಮೀನು ವಿದೇಶಿ ವಿನಿಮಯವನ್ನು ಕೂಡ ಮಾಡುತ್ತೆ ಅನ್ನುವಂಥದ್ದು ನಮ್ಗೆ ಖಂಡಿತವಾಗಿ ಗೊತ್ತಿದೆ. ಅದಕ್ಕಾಗಿ ಖಂಡಿತವಾಗಿ ಮೀನುಗಾರರನ್ನ ಪತ್ತೆ ಹಚ್ಚೋದಕ್ಕೆ ಕೇಂದ್ರ ಸರ್ಕಾರ ಏನೇನು ಮಾಡ್ಬೋದು, ನಾನು ಯಾವುದನ್ನು ರಾಜಕೀಯ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರದ ಸಭೆ ನಡೆದಿರುವುದೇ ನಿನ್ನೆ, ಇಪ್ಪತ್ನಾಲ್ಕು ದಿನ ಆದ ಮೇಲೆ ನಡೆದಿದೆ. ಇದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೂ ಹೋಗೋದಿಲ್ಲ. ಆದ್ರೆ ಕೇಂದ್ರ ಸರ್ಕಾರ ಏನೇನು ಮಾಡಿ ಯಾವ ಯಾವ ಪ್ರಯತ್ನ ಮಾಡಿ ತಂತ್ರಜ್ಞಾನದ ಮೂಲಕ ಹುಡುಕ್ಬೋದು, ಆ ಎಲ್ಲ ಸಹಕಾರವನ್ನು ಕೂಡ ಕೊಡಕ್ಕೆ ನೌಕಾಪಡೆ ಮತ್ತು ಕೋಸ್ಟಲ್ ಗಾರ್ಡ್ ಸಿದ್ಧ ಇದೆ. ಎರಡೂ ರಾಜ್ಯ ಸರ್ಕಾರಗಳು ಗೋವಾ ಮತ್ತು ಮಹಾರಾಷ್ಟ್ರ ಸರ್ಕಾರ ಸಿದ್ಧ ಇದೆ ಅನ್ನುವಂತ ಭರವಸೆಯನ್ನ ನಮ್ಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಆ ಎಲ್ಲ ಪ್ರಯತ್ನವನ್ನು ಕೂಡ ನಾವು ಮಾಡ್ತಿದ್ದೀವಿ ಮತ್ತು ಮುಂದೆನೂ ಮಾಡ್ತೀವಿ. ಆದಷ್ಟು ಬೇಗನೆ ನಮ್ಮ ಏಳು ಜನ ಮೀನುಗಾರರನ್ನ ಹುಡುಕುವಂತ ಪ್ರಯತ್ನವನ್ನ ಖಂಡಿತ ನಾವು ಮುಂದುವರಿಸ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲ ಮೀನುಗಾರ ಬಂಧುಗಳಿಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈ ಒಂದು ಮಲ್ಪೆಯ ಮೀನುಗಾರರ ಮುಖಂಡರಿಗೆ ನಾನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಮೀನುಗಾರರ ಬಂಧುಗಳ ಪರವಾಗಿ ಅವರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಾಧ್ಯಮದ ಮಿತ್ರರೇ ಮತ್ತು ಸೇರಿದಂತ ಎಲ್ಲ ಬಂಧು ಮತ್ತು ತಾಯಂದಿರೇ, ಕಳೆದ ಇಪ್ಪತ್ತು ಮೂರು ದಿನಗಳ ಹಿಂದೆ ಮೀನನ್ನ ಹಿಡಿಲಿಕ್ಕೆ ಹೋದಂತ ಏಳು ಜನ ಮೀನುಗಾರರು ನಾಪತ್ತೆಯಾಗಿದ್ದು ತಮಗೆಲ್ಲ ಗೊತ್ತಿರುವಂತ ಸುದ್ದಿ. ಈ ಬಗ್ಗೆ ನಮ್ಮ ಕುಮಟಾ, ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಮತ್ತು ಕುಮಟಾದ ಐದು ಜನ ಮೀನುಗಾರರು ಆ ಬೋಟ್ ಮೇಲೆ ಇದ್ರು ಅನ್ನುವಂಥದ್ದನ್ನ ನಿಮ್ಮ ಗಮನಕ್ಕೆ ತರ್ತೇವೆ. ಅದರಲ್ಲಿ ಎರಡು ಮೀನುಗಾರರು ನನ್ನ ಕ್ಷೇತ್ರ ಕುಮಟಾದವರಾಗಿದ್ದಾರೆ. ಅವರಿಬ್ಬರು ಹರಿಕಾಂತ ಸಮಾಜದವರು. ಅವರಿಬ್ಬರ ಕುಟುಂಬಕ್ಕೂ ನಾನು ನಿನ್ನೆ ಮತ್ತು ಮೊನ್ನೆ ಹೋಗಿ ಭೇಟಿ ಮಾಡಿ ಬಂದಿದ್ದೇನೆ. ಅದಕ್ಕೂ ಪೂರ್ವದಲ್ಲಿ ನಾನು ರಾಜ್ಯ ಮೀನುಗಾರಿಕಾ ಸಚಿವರಾದಂಥ ವೆಂಕಟರಾವ್ ನಾರಾಯಣ ನಾಡಗೌಡರನ್ನ ಭೇಟಿಯಾಗಿ ವಿಷಯವನ್ನ ಪ್ರಸ್ತಾಪವನ್ನ ಮಾಡಿದೆ ಮತ್ತು ಅವ್ರಿಗೆ ಹೇಳಿದೆ, ದಯವಿಟ್ಟು ನೀವು ಹೆಲಿಕಾಪ್ಟರ್ ಮೇಲಾದ್ರೂ ಬಂದು ನಮ್ಮ ಕ್ಷೇತ್ರದ ಆ ಮೀನುಗಾರರ ಕುಟುಂಬಕ್ಕೆ ಬಂದು ಸಾಂತ್ವನವನ್ನ ಹೇಳ್ರಿ ಅನ್ನುವಂಥ ಮಾತನ್ನ ನಾನು ಹೇಳಿದೆ. ಅವಾಗ ಅವ್ರು ಹೇಳಿದ್ರು, ನಮ್ಗೆಲ್ಲ ಹೆಲಿಕಾಪ್ಟರ್ ಇಲ್ಲ, ಕೇವಲ ಮುಖ್ಯಮಂತ್ರಿಗಳಿಗೆ ಮಾತ್ರ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು. ಆದ್ರೆ ಅವ್ರ ಹತ್ರ ಭರವಸೆಯನ್ನ ತಗೊಂಡಿದ್ದೇನೆ. ಎಂಟನೇ ತಾರೀಕಿಗೆ ಕುಮಟಾ ಮತ್ತು ಭಟ್ಕಳ ಹಾಗೂ ಈ ಭಾಗದ ಮಲ್ಪೆಗೆ ಬಂದು ಭೇಟಿ ಕೊಡ್ತೇನೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆದ್ರೆ ಅದ್ರ ಪ್ರಯೋಜನ ಎಷ್ಟರ ಮಟ್ಟಿಗೆ ಆಗ್ತದೆ ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಬಯಸುವುದಿಲ್ಲ. ಆದ್ರೆ ಒಂದು ಮಾತು ಏನಂತ ಹೇಳಿದ್ರೆ, ಅದು ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ, ಈ ಎರಡೂ ಸರ್ಕಾರಗಳು ಮೀನುಗಾರರ ಬಗ್ಗೆ ನಿರ್ಲಕ್ಷ್ಯವನ್ನ ವಹಿಸುವಂಥದ್ದು ಇದು ಕಟು ಸತ್ಯ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಸರ್ಕಾರ ಇರಲಿ, ಇವತ್ತು ನಾನು ಭಾರತೀಯ ಜನತಾ ಪಾರ್ಟಿಯ ಶಾಸಕನ ಇರ್ಬೋದು, ಆದ್ರೆ ಮೀನುಗಾರರು ಈ ರೀತಿಯಾಗಿ ಹೋರಾಟವನ್ನ ನನಗೆ ಕಳೆದ ಸ್ವಾತಂತ್ರ್ಯ ಬಂದ ಎಪ್ಪತ್ತು ಒಂದು ವರ್ಷಗಳೇ ಆಗಿರ್ಬೋದು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯಾವುದೇ ಸಂಘಟನೆ ಯಾವುದೇ ಸಂಘಟನೆ ರಸ್ತೆಗಿಳಿದು ಹೋರಾಟ ಮಾಡಿದಿರ್ಲಿಲ್ಲ. ಆದ್ರೆ ಇವತ್ತು ಮೀನುಗಾರರು ಬಹಳ ಶಾಂತಿಪ್ರಿಯವಾದಂತ ಜನ. ನೀವು ನೀವು ಇವತ್ತು ಉದ್ರಿಕ್ತರಾಗಿದ್ದೀರಿ, ನಿಮ್ಗೆ ನೋವಿದೆ ಅನ್ನುವಂಥದ್ದನ್ನ ನನಗೂ ಗೊತ್ತಿದೆ. ನಿಮ್ಮ ಜೊತೆ ಸದಾ ನಾನು ಇರ್ತೇನೆ ಅನ್ನುವಂಥ ಮಾತನ್ನ ಹೇಳಿ, ನೀವು ಯಾವುದೇ ಸಂದರ್ಭದಲ್ಲಿ ಕರೆದ್ರೆ ನಾನು ನಿಮ್ ಜೊತೆ.
ನಾವೆಲ್ಲರೂ ಸಹ ನಮ್ಮ ಏಳು ಜನ ಸಹೋದರನ್ನ ಹುಡುಕೋ ಯತ್ನದಲ್ಲಿದ್ದೇವೆ. ಬಹುಶಃ ಐದು ಜನ ಕಾರವಾರ ಜಿಲ್ಲೆಯವರು, ಎರಡು ಜನ ಉಡುಪಿ ಜಿಲ್ಲೆಯವರು. ನನ್ನ ಕ್ಷೇತ್ರ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯವರು ಯಾರು ಸಹ ಇಲ್ಲ. ಆದ್ರೂ ಸಹ ಇದೇ ಪರಿಸ್ಥಿತಿ ನನ್ನ ಕಾನ್ಸ್ಟಿಟ್ಯೂನ್ಸಿ ಅಥವಾ ನನ್ನ ಜಿಲ್ಲೆಯ ಮೀನುಗಾರರಿಗೆ ಇದು ಮುಂದೆ ಬರಬಹುದು. ಅದಕ್ಕಾಗಿ ನಾವೆಲ್ಲರೂ ಸಹ ಇವರನ್ನ ಹುಡುಕುವ ಯತ್ನವನ್ನ ಶೋಭಾ ಕರಂದ್ಲಾಜೆ ಅವರು ಸಂಸದರು ಏನು ಹೇಳಿದ್ದಾರೆ, ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯ ಶಾಸಕರು ಮತ್ತು ಕಾರವಾರದ ಶಾಸಕರೊಂದಿಗೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು ಕೂಡಿ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರುವಂತ ಕೆಲಸವನ್ನ ಖಂಡಿತ ಮಾಡ್ಲಿಕ್ಕಿದ್ದೇವೆ. ಅಷ್ಟೇ ಅಲ್ಲ, ಮುಂಚೆ ಸಹ ಮುಂದೆ ಸಹ ಇಂತಹ ದುರ್ಘಟನೆ ನಡಿಬಾರದು. ಅದಕ್ಕಾಗಿ ಹತ್ತು ಹಲವಾರು ವಿಷಯಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಬಹುಶಃ ಡಿಸ್ಟ್ರೆಸ್ ಸಿಗ್ನಲ್ ಟ್ರಾನ್ಸ್ಮಿಟಿಂಗ್ ಬಾಕ್ಸ್ ಅನ್ನ ಎಲ್ಲ ರಾಜ್ಯಗಳಲ್ಲಿ ಅವರವರ ಬೋಟ್ಗಳಲ್ಲಿ ಅಳವಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಫ್ರೀಯಾಗಿ ಮಾಡಿ ಉಚಿತವಾಗಿ ಮಾಡಿದ್ದಾರೆ. ಆ ರೀತಿಯ ಬಾಕ್ಸ್ಗಳನ್ನ ನಮ್ಮ ರಾಜ್ಯದ ಸಹ ಅಳವಡಿಸಬೇಕೆಂಬಂತ ಒತ್ತಡವನ್ನ ಖಂಡಿತ ರಾಜ್ಯ ಸರ್ಕಾರದ ಮೇಲೆ ತರ್ತೇವೆ. ಹಾಗೆ ನಮ್ಮ ಸೋದರರು ಏನು ಕಾಣೆಯಾಗಿದ್ದಾರೆ ಅವರನ್ನ ಆ ಹುಡುಕ್ಲಿಕ್ಕೆ ಯಾವ ರೀತಿಯ ಪ್ರಯತ್ನ ಮಾಡಬೇಕು ಅದೆಲ್ಲ ರೀತಿಯ ಪ್ರಯತ್ನವನ್ನ ನಾವು ಮಾಡ್ತೇವೆ. ಸದಾ ನಾವು ನಿಮ್ಮೊಂದಿಗೆ ಇದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಧನ್ಯವಾದಗಳು ಸರ್. ಮುಂದಕ್ಕೆ ಕಾಪು ಕ್ಷೇತ್ರದ ಶಾಸಕರಾಗಿರುವಂತಹ ಲಾಲಾಜಿ ಆರ್ ಮೆಂಡನ್, ಮೊಗವೀರ ಸಮುದಾಯದ ಶಾಸಕರು ಆಗಿರುವಂತಹ ಲಾಲಾಜಿ ಆರ್ ಮೆಂಡನ್ ಇವರು ಸಭೆಯನ್ನುದ್ದೇಶಿಸಿ ಎರಡು ನಿಮಿಷಗಳಲ್ಲಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸುವಂತೆ ವಿನವಿಸಿಕೊಂಡಿದ್ದಾರೆ.
ಆತ್ಮೀಯರೇ, ಮಲ್ಪೆ ಮೀನುಗಾರ ಸಂಘಟನೆ ಮೂಲಕ ಇಷ್ಟೊಂದು ಬೃಹತ್ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡು ನಮ್ಮ ಏಳು ಜನ ನಾಪತ್ತೆಯಾದಂಥ ಮೀನುಗಾರರನ್ನು ಹುಡುಕಿಕೊಡುವಂಥ ಒಂದು ಪ್ರಯತ್ನಕ್ಕೆ ನಾವೆಲ್ಲ ಸರ್ಕಾರವನ್ನು ಆಗ್ರಹಿಸುವಂಥ ಈ ಹೋರಾಟದಲ್ಲಿ ಭಾಗವಹಿಸಿರುವಂಥ ಎಲ್ಲ ಮೀನುಗಾರ ಮುಖಂಡರೇ ಮತ್ತು ಜನಪ್ರತಿನಿಧಿಗಳೇ ಹಾಗೂ ಮಾಧ್ಯಮ ಸ್ನೇಹಿತರೇ, ಎಲ್ರಿಗೂ ವಂದಿಸ್ತಾ, ಕಳೆದ ವಾರ ನಾವು ಕೂಡ ಕಾರ್ಯನಿಮಿತ್ತ ದೆಹಲಿಗೆ ಹೋದಾಗ ಸನ್ಮಾನ್ಯ ಶೋಭಾ ಕರಂದ್ಲಾಜೆ ನಮ್ಮ ಸಂಸದರ ಜೊತೆಗೆ ಮತ್ತು ನಮ್ಮ ಕೇಂದ್ರದ ಸಚಿವರಾದಂಥ ಸನ್ಮಾನ್ಯ ಸದಾನಂದ ಗೌಡರ ಜೊತೆಗೆ ನಮ್ಮ ದೇಶದ ಗೃಹ ಸಚಿವರು ರಾಜನಾಥ್ ಸಿಂಗ್ರವರು, ಶೋಭಾ ಕರಂದ್ಲಾಜೆ ಜೊತೆಗೆ ನಮ್ಮ ಗೃಹ ನಮ್ಮ ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ ಜೊತೆಗೆ ನಾವು ಭೇಟಿ ಕೊಟ್ಟು ನಮ್ಮ ಈ ಭಾಗದ ಸಮಸ್ಯೆಯ ಬಗ್ಗೆ, ಜನರನ್ನು ಮೀನುಗಾರರು ಹುಡುಕಿಕೊಳ್ಳುವ ಬಗ್ಗೆ ಕೂಡ ಆಗ್ರಹಿಸಿದ್ದೇವೆ. ಮಾನ್ಯ ಅನಂತಕುಮಾರ್ ಹೆಗಡೆಯವರು ಕೂಡ ಕೇಂದ್ರದ ಉತ್ತರ ಕರ್ನಾಟಕದ ಸಂಸದರು, ಅವರು ಕೂಡ ಕೇಂದ್ರಕ್ಕೆ ಪತ್ರವನ್ನು ಕೂಡ ಬರೆದಿದ್ದಾರೆ. ನಮ್ಮ ಪ್ರಯತ್ನ ಕೂಡ ಈಗಾಗಲೇ ಈ ಒಂದು ಹೋರಾಟದಲ್ಲಿದೆ. ನಾನು ಮೊನ್ನೆ ಮಲ್ಪೆಯ ಮೀನುಗಾರರ ಆ ಒಂದು ಬೋಟ್ ಮಾಲೀಕರ ಸುವರ್ಣ ತ್ರಿಭುಜದ ಮನೆಯವರಿಗೆ ಕೂಡ ಮನೆಗೆ ಕೂಡ ಭೇಟಿ ಕೊಟ್ಟಿದ್ದೇನೆ. ನಮ್ಮ ಸಾಂತ್ವನವನ್ನು ಹೇಳಿದ್ದೇವೆ. ಈ ಹೋರಾಟ ಬಹುಶಃ ಹಿಂದೆ ಕೂಡ ಹಲವಾರು ಬಾರಿ ಈ ಥರ ಮೀನುಗಾರರನ್ನು ಅಡಗಿಸಿ ಇಡುವಂತಹ, ಮೀನನ್ನು ಕದ್ದುಕೊಂಡು ಹೋಗುವಂತಹ ಬೇರೆ ಬೇರೆ ಘಟನೆ ಎಲ್ಲ ಹಿಂದೆ ಕೂಡ ಆಗಿತ್ತು ಅಂತೇಳಿ ನಮ್ಮ ಮೀನುಗಾರರೆಲ್ಲ ಹೇಳ್ತಾ ಇದ್ದಾರೆ. ಬಹುಶಃ ಯಾವುದೇ ಇದ್ರೂ ಕೂಡ ಅದನ್ನು ಪತ್ತೆ ಹಚ್ಚಿ ನ್ಯಾಯ ಕೊಡಬೇಕು. ಆದಷ್ಟು ಬೇಗನೆ ನಮ್ಮ ಎರಡೂ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇದಕ್ಕೆ ತೊಡಗಬೇಕಂತ ಹೇಳ್ತೇನೆ. ಅದೇ ರೀತಿ ನಮ್ಮ ಮಹಾರಾಷ್ಟ್ರ ಮುಖ್ಯಮಂತ್ರಿ ಸನ್ಮಾನ್ಯ ದೇವೇಂದ್ರ ಫಡ್ನವೀಸ್ ರವರಿಗೆ ಕೂಡ ನಮ್ಮ ರಕ್ಷಣಾ ಸಚಿವರು ನಿರ್ಮಲಾ ಸೀತಾರಾಮನ್ ದೂರವಾಣಿ ಮೂಲಕ ಮಾತಾಡಿದ್ದಾರೆ. ಬೇರೆ ಬೇರೆ ಘಟನೆಯನ್ನು ಕೂಡ, ಯಾಕಂದರೆ ಒಂದು ಸಂದೇಹದ ಕೆಲವು ಘಟನೆ ಕೂಡ ಇತ್ತು, ಅದನ್ನು ಕೂಡ ಅವರ ಗಮನಕ್ಕೆ ತಂದು ಇದನ್ನು ಕೂಡ ಅವರ ಗಮನಕ್ಕೆ ತರಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಪ್ರಯತ್ನ ಖಂಡಿತ ಈ ಎಲ್ಲ ಹೋರಾಟಗಾರರ ಜೊತೆಗೆ ನಾವು ಕೂಡ ಇದ್ದೇವೆ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಲಾಲಾಜಿ ಆರ್ ಮೆಂಡನ್ ಇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿಕೊಂಡು ಮುಂದಕ್ಕೆ ಮಾಜಿ ಮೀನುಗಾರಿಕಾ ಸಚಿವರು, ಮಾಜಿ ಸಂಸದರು ಆದಂತಹ ಜಯಪ್ರಕಾಶ್ ಹೆಗ್ಡೆ ಇವರು ನಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ.
ಬಹಳ ನೋವಿನಿಂದ ನಾವೆಲ್ಲೆಲ್ಲ ಸೇರಿದ್ದೇವೆ. ನಮಗೆ ಇನ್ನೂ ಆಸೆ ಇದೆ ಅವರೆಲ್ಲ ವಾಪಸ್ ಬರ್ತಾರೆ ಅಂತ ನಿರೀಕ್ಷೆಯಲ್ಲಿದ್ದೇವೆ ನಾವು. ಅದರಿಂದ ಮುಂದಿನ ಬಗ್ಗೆ ಎಲ್ಲ ಇನ್ನೇನಾಗ್ಬೋದು ಅನ್ನೋದಂಥದ್ದು. ನಾನು ಪ್ರಥಮವಾಗಿ ಶಂಕರ್ ಮತ್ತು ಸತೀಶ್ ಕುಂದರ್ ಅವರ ಸಮಕ್ಷಮದಲ್ಲಿ ಅವರ ಮುಖಂಡರನ್ನು ಕಂಡಾಗ ಇವೆಲ್ಲವನ್ನ ಚರ್ಚೆಯನ್ನು ಮಾಡಿ ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ಪ್ರಥಮವಾಗಿ ಮಾತಾಡಿದೆ. ಯಾಕಂದರೆ ಇಲ್ಲಿಂದ ಒಂದು ಆರು ಟೀಮ್ ಹೋಗಿತ್ತು, ನಿಮ್ಮ ಮೀನುಗಾರರ ಮುಖಂಡರನ್ನು ಕರ್ಕೊಂಡು ಹೋಗಿದ್ದಾರೆ ಅವರು. ಇದನ್ನೆಲ್ಲ ಆದಮೇಲೆ ಪುನಃ ಒಂದು ಟೀ ಎರಡು ಟೀಮನ್ನು ಕಳಿಸಿದ್ದಾರೆ. ನೇರವಾಗಿ ರಾ ನಾನು ರಾಜ್ಯದ ಗೃಹ ಸಚಿವರಿಗೆ ಅದೇ ದಿವಸ ಫೋನನ್ನು ಮಾಡಿದ್ದೆ ನಾನು. ಅವರು ನಿನ್ನೆ ದಿವಸ ಬಂದು ಕೆಲವು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ನಂತರ ಕೇಂದ್ರದ ಡಿಫೆನ್ಸ್ ಸೆಕ್ರೆಟರಿ ಸುಭಾಷ್ ಚಂದ್ರ ಅವರಿಗೆ ದೂರವಾಣಿಯಲ್ಲಿ ಸಂಪರ್ಕವನ್ನು ಮಾಡಿದೆ. ಅವರು ಕರ್ನಾಟಕದ ಕೇಡರ್ನವರು. ಅವ್ರು ಹೇಳಿದ್ರು, ಸರ್ ಈಗಾಗಲೇ ನಾವು ನೇವಿಯನ್ನು, ಕೋಸ್ಟ್ ಗಾರ್ಡನ್ನು, ಹೆಲಿಕಾಪ್ಟರ್ನ ಡೆಪ್ಲಾಯ್ ಮಾಡಿದ್ದೇವೆ, ಇಲ್ಲಿ ಇನ್ನೊಂದು ಬಾರಿ ಮಾಡಿ ಅಂದ್ರೆ ಇನ್ನೊಂದು ಬಾರಿ ಮಾಡ್ತೇವೆ ಅಂತ ಹೇಳಿ ನಿರಂತರವಾಗಿ. ಯಾಕಂದರೆ ಇದು ಈಗ ಹೆಲಿಕಾಪ್ಟರ್ ಮುಖಾಂತರ, ಸ್ಯಾಟಲೈಟ್ ಮುಖಾಂತರ ಅಲ್ಲಿ ಏನಾಗಿದೆ ಅನ್ನೋ ಬಗ್ಗೆ ಒಂದು ಸಮುದ್ರದಲ್ಲಿ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಬಿಟ್ಟರೆ ನೀವು ಸಮುದ್ರದಲ್ಲಿ ಹುಡುಕಿ ಹೋಗುವಂಥ ಪ್ರಯತ್ನ ಬಹಳ ಕಷ್ಟದ್ದು. ಆದರೆ ಅದನ್ನು ಎಲ್ಲಿಯಾದರೂ ಯಾರಾದರೂ ಬೇರೆಯವರು ಅದನ್ನು ತಕೊಂಡೋಗಿ ಅವರನ್ನು ಬಚ್ಚಿಟ್ಟಿದಾರ, ಬೋಟನ್ನು ಬಚ್ಚಿಟ್ಟಿದಾರ ಅನ್ನೋ ಬಗ್ಗೆ ಅಲ್ಲಲ್ಲಿಯ ರಾಜ್ಯ ಸರ್ಕಾರಗಳು ತೀರ್ಮಾನ ಮಾಡಬೇಕು. ನಮ್ಮ ಪೊಲೀಸ್ನವರು ಅವರೊಟ್ಟಿಗೆ ಹೋಗಿದ್ದಾರೆ. ಅದರಿಂದ ದಯವಿಟ್ಟು ನಾವು ಆಸೆಯಿಂದ ಕಾಯುವ, ಖಂಡಿತವಾಗಿ ಅವರು ಬರ್ತಾರೆ ಅಂತ ಮನಸ್ಸು ಹೇಳ್ತಾ ಇದೆ. ಅದರಿಂದ ಅವರು ಆದಷ್ಟು ಶೀಘ್ರದಲ್ಲಿ ವಾಪಸ್ ಬಂದಾಗ, ಇವತ್ತೇನು ನೀವೆಲ್ಲ ಸೇರಿದಿರಿ, ಈ ಉತ್ತರ ಕನ್ನಡದವರು ಐದು ಜನ, ದಕ್ಷಿಣ ಕನ್ನಡ ಉಡುಪಿಯವರು ಎರಡು ಜನ, ಪ್ರಶ್ನೆ ಅಲ್ಲ, ಎಲ್ಲ ಮೀನುಗಾರ ಬಂಧುಗಳು ನಮ್ಮವರೇ. ಅಲ್ಲಿಯವರು ಇಲ್ಲಿಯವರು ಪ್ರಶ್ನೆ ಬರುವುದಿಲ್ಲ. ಇಲ್ಲಿ ನಮ್ಮ ಬಂಧುಗಳೇ. ಯಾಕಂದ್ರೆ ನಮಗೂ ಒಂದು ಅವಕಾಶ ಸಿಕ್ಕಿತ್ತು, ನೀವೆಲ್ಲ ಅವಕಾಶ ಸಹಕಾರ ಅವಕಾಶವನ್ನು ಕೊಟ್ಟಿದ್ದೀರಿ. ನಿಮ್ಮದ ಇದರಲ್ಲಿ ಪ್ರಯತ್ನವನ್ನು ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗ್ತದೆ ಅಂತ ನಾನಂತೂ ಭಾವಿಸ್ತೇನೆ. ದಯವಿಟ್ಟು ಕಾದು ನೋಡುವ. ಮಾನ್ಯ ಶಂಕರ್ ಅವರು ಮತ್ತೆ ಇವರು ಸತೀಶ್ ಕುಂದರ್ ಅವರ ನೇತೃತ್ವದಲ್ಲಿ ಇದೇನು ಪ್ರಯತ್ನ ನಡೀತಾ ಇದೆ, ನಾವೆಲ್ಲ ಅವರೊಟ್ಟಿಗಿದ್ದೇವೆ, ನಾವು ನಿಮ್ಮೊಟ್ಟಿಗಿದ್ದೇವೆ ಅನ್ನುವಂಥದ್ದನ್ನ ಹೇಳ್ತಾ ಮುಂದೀಗ ಎಂ ಪಿ ಅವರು, ಶಾಸಕರು, ಕಾಪು ಶಾಸಕರು, ಉಡುಪಿ ಶಾಸಕರು ಎಲ್ಲರೂ, ಪ್ರಮೋದ್ ಮಧ್ವರಾಜ್ ಅವರು ಎಲ್ಲರೂ ಇದರ ಬಗ್ಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಪ್ರಯತ್ನಕ್ಕೆ ಫಲ ಸಿಗ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸರ್ ನಿಮ್ಮ ಮಾತಿಗೆ. ಈ ಹೊತ್ತಿನಲ್ಲಿ ಮಾಜಿ ಮೀನುಗಾರಿಕಾ ಸಚಿವರು, ಉಡುಪಿ ಕ್ಷೇತ್ರದ ಮಾಜಿ ಶಾಸಕರು ಆಗಿರುವಂತಹ ಪ್ರಮೋದ್ ಮಧ್ವರಾಜ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸಭೆಯನ್ನ ಮುಗಿಸುವವರಿದ್ದೇವೆ. ದಯವಿಟ್ಟು ಯಾರು ಕೂಡ ಅಲ್ಲಿಂದ ತೆರಳಬಾರ್ದು, ದಯವಿಟ್ಟು ಒಂದು ಕ್ಷಣ ಉಳಿದುಕೊಳ್ಳುವಂತೆ ವಿನವಿಸಿಕೊಂಡಿದ್ದೇವೆ. ಪ್ರಮೋದ್ ಮಧ್ವರಾಜ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ.
ಸಾಗರದಲ್ಲಿ ದುಡಿತಕ್ಕಂಥ ನನ್ನ ಎಲ್ಲ ಬಂಧುಗಳು ಇವತ್ತು ರಾಷ್ಟ್ರೀಯ ಹೆದ್ದಾರಿಯನ್ನೇ ಜನಸಾಗರವನ್ನ ಮಾಡಿದ್ದಕ್ಕೋಸ್ಕರ ನಿಮಗೆ ಪ್ರಥಮತವಾಗಿ ನಾನು ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಸುತ್ತಾ, ಕರ್ನಾಟಕದ ಮೀನುಗಾರಿಕಾ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಇಂತಹ ಒಂದು ದುರ್ಘಟನೆ ನಡೆದಿದೆ ಎಂಬತಕ್ಕಂಥದ್ದನ್ನು ನಾನು ಬಹಳ ನೋವಿನಿಂದ ಹೇಳಬೇಕಾಗ್ತದೆ. ಇವತ್ತು ಇಪ್ಪತ್ತ ಎರಡನೇ ತಾರೀಕು ನಮ್ಮ ಎರಡು ಬಡನಿಡಿಯೂರಿನ ಬೋಟಿನ ಅವರ ಸಂಬಂಧಿಕರು ಮತ್ತು ಕೆಲವರು ಮತ್ತೆ ಭಟ್ಕಳದ ಕೆಲವು ಮುಖಂಡರು ನನ್ನನ್ನು ಬಂದು ಭೇಟಿ ಮಾಡಿದರು. ನಾನು ತಕ್ಷಣ ಮುಖ್ಯಮಂತ್ರಿಗೆ ಫೋನ್ ಮಾಡಿ ಪ್ರಥಮವಾಗಿ ಮುಖ್ಯಮಂತ್ರಿಗೆ ಈ ಬಗ್ಗೆ ಮಾಹಿತಿ ಕೊಟ್ಟವನು ನಾನು ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕ ರಾಜ್ಯದ ಡಿ ಜಿ ಪಿ ನೀಲಮಣಿ ಹತ್ರ ಮಾತಾಡಿದೆ. ಮತ್ತೆ ಅದೇ ದಿವಸ ಬರೋ ದಿವಸ ಎಸ್ ಪಿ ಅವರನ್ನ, ಉಡುಪಿಯ ಎಸ್ ಪಿಯನ್ನ ಮಲ್ಪೆಗೆ ಕರೆಸಿ ನಮ್ಮ ಮೀನುಗಾರ ಸಂಘದ ಅಧ್ಯಕ್ಷರಾದಂತಹ ಸತೀಶ್ ಕುಂದರನ್ನು ಕುಳಿದರಿಸಿ ನಮ್ಮ ಎಸ್ ಪಿಯ ಮೂಲಕ ಸಿಂಧದುರ್ಗ ಎಸ್ ಪಿಗೆ, ರತ್ನಗಿರಿ ಎಸ್ ಪಿಗೆ, ಅಲ್ಲಿಯ ಡಿ ವೈ ಎಸ್ ಪಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಸಬ್ ಇನ್ಸ್ಪೆಕ್ಟರ್ಗಳವರೆಗೂ ನಮ್ಮ ಒಂದು ಈ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಈಗಾಗಲೇ ಜಯಪ್ರಕಾಶ್ ಹೆಗಡೆ ಹೇಳಿದ ಹಾಗೆ ನಾನು ಕೂಡ ಆ ದಿವಸ ನಮ್ಮ ಡಿಫೆನ್ಸ್ ಅಡಿಷನಲ್ ಡಿಫೆನ್ಸ್ ಸೆಕ್ರೆಟರಿ ಕರ್ನಾಟಕದವರಾದಂತಹ ಸುಭಾಷ್ ಚಂದ್ರ ಅವರಿಗೆ ನನ್ನ ಮೊಬೈಲ್ ಮೂಲಕವೇ ಆ ಬೋಟಿನ ಚಿತ್ರ ಮತ್ತೆ ಏಳು ಜನರ ಚಿತ್ರಗಳನ್ನ ಕಳಿಸುವಂತ ಕೆಲಸವನ್ನು ನಮ್ಮ additional home secretary Rajneesh Goyal ಅವರಿಗೆ ಆ ಮಾಹಿತಿಯನ್ನು ಮುಟ್ಟಿಸುವಂತದ್ದು, ಮತ್ತೆ ಆ ಸಿಂಧದುರ್ಗ ರತ್ನಗಿರಿ ಭಾಗದಲ್ಲಿ ವಿಶೇಷವಾದ ಪ್ರಭಾವವನ್ನು ಬೀರ್ತಕ್ಕಂಥ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ನಾರಾಯಣ್ ರಾಣೆ ಅವರಿಗೆ ಮಾತಾಡುವ ಮೂಲಕ ನಮ್ಮ ಅನಿಲ ಸೇವೆಯನ್ನ ನಾವು ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂತ ದೂರುವಂತ ಹೊತ್ತಲ್ಲ. ಇವತ್ತು ಎರಡೂ ಸರ್ಕಾರಗಳು ಸೇರಿ ನಮ್ಮ ಏಳು ಜನ ಕಣ್ಮರೆಯಾದ ಬಂಧುಗಳನ್ನ ಹುಡುಕಿ ತರುವಂತ ಒಂದು ಕಾಯಕದಲ್ಲಿ ನಾವು ಎಲ್ರೂ ಮಗ್ನರಾಗ್ಬೇಕು. ಈ ಹೊತ್ತಿನಲ್ಲಿ ನಾವು ಯಾರಾದರೂ ರಾಜಕೀಯ ಮಾಡಿದ್ರೆ ನಮ್ಮನ್ನ ದೇವರು ಕೂಡ ಕ್ಷಮಿಸಲಾರ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಮಸ್ತವಾದಂತ ಮೀನುಗಾರರ ಪ್ರಾರ್ಥನೆಗೆ ದೇವರು ಕೂಡ ಸ್ಪಂದಿಸ್ಲಿ, ಆ ಏಳು ಮೀನುಗಾರರು ಜೀವಂತವಾಗಿ ನಮಗೆ ಸಿಗುವಂತಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ಬೇಕಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜ್ಯದ ಮೀನುಗಾರಿಕಾ ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಇವತ್ತು ಸಮುದ್ರದಲ್ಲಿ ಯಾರಾದ್ರೂ ತೀರಿ ಹೋದ್ರೆ ಬರೇ ಒಂದು ಲಕ್ಷ ರೂಪಾಯಿ ಪರಿಹಾರ ಸಿಗ್ತಿತ್ತು, ಕೇಂದ್ರದಿಂದ ಎರಡು ಲಕ್ಷ ರೂಪಾಯಿ ಪರಿಹಾರ ಸಿಗ್ತಿತ್ತು. ಆ ಒಂದು ಲಕ್ಷ ಪರಿಹಾರವನ್ನ ಆರು ಲಕ್ಷ ರೂಪಾಯಿಗೆ ಏರಿಸುವಂತ ಒಂದು ಕಿಂಚಿತ್ ಕೆಲಸವನ್ನು ಕೂಡ ನಾನು ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮೀನುಗಾರರ ಹೋರಾಟಕ್ಕೆ ಈ ಒಂದು ಸಮಸ್ಯೆಗೆ ನಾವು ಎಲ್ಲರೂ ಪಕ್ಷಭೇದ, ಜಾತಿ ಭೇದ, ಧರ್ಮ ಭೇದ ಮರೆತು ನಾವೆಲ್ಲರೂ ಒಂದಾಗೋಣ ಅಂತಕ್ಕಂಥ ಮಾತನ್ನ ಹೇಳಿ ನನ್ನೆರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ಪ್ರಮೋದ್ ಮಧ್ವರಾಜ್ ಇವರ ಮನದಾಳದ ಮಾತುಗಳಿಗಾಗಿ ಕೃತಜ್ಞತೆ ಸಲ್ಲಿಸಿಕೊಂಡು ಕೊನೆಯದಾಗಿ ಉಡುಪಿ ಕ್ಷೇತ್ರದ ಶಾಸಕರಾಗಿರುವಂತಹ ರಘುಪತಿ ಭಟ್ ಇವರಲ್ಲಿ ವಿನವಿಸಿಕೊಂಡಿದ್ದಾನೆ. ರಘುಪತಿ ಭಟ್ ಇವರಲ್ಲಿ ವಿನಂತಿ ಮಾಡ್ತಾ ಇದ್ದಾನೆ, ಕೊನೆಯದಾಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ಅನ್ಯಥಾ ತಪ್ಪು ಭಾವಿಸಬೇಡಿ ಸರ್, ನಿಮ್ಮ ಮೇಲೆ ಅಪಾರವಾದ ನಿರೀಕ್ಷೆ ನಮ್ಮ ಮೇಲಿದೆ, ದಯವಿಟ್ಟು ಸಭೆಯನ್ನು ಮಾತಾಡ್ತಾ ಇದ್ದಾರೆ.
ಎಲ್ಲ ಮೀನುಗಾರ ಮುಖಂಡರೇ ಮತ್ತು ಎಲ್ಲ ನಮ್ಮ ಜನಪ್ರತಿನಿಧಿಗಳೇ, ಸೇರಿದಂಥ ಎಲ್ಲ ಸಹಸ್ರಾರು ನಮ್ಮ ಮೀನುಗಾರ ಮುಖಂಡರೇ, ವಿಶೇಷವಾಗಿ ಇವತ್ತು ಎಲ್ಲ ಜನಪ್ರತಿನಿಧಿಗಳು ಹೇಳಿದ ಹಾಗೆ, ಮೀನುಗಾರ ಮುಖಂಡರು ಹೇಳಿದ ಹಾಗೆ ಬಹಳ ದೊಡ್ಡ ಮೀನುಗಾರರ ಒಂದು ಶಕ್ತಿಯ ಪ್ರದರ್ಶನ ಆಗಿದೆ ಅಂತ ಹೇಳುವಂತಹದ್ದು ಒಂದು ಇತಿಹಾಸದ ಪುಟದಲ್ಲಿ ಬರೆದಿರುವಂತಹ ದಿವಸ ಅಂತ ನಾನು ಭಾವಿಸ್ತಾ ಇದ್ದೇನೆ. ಪ್ರಾಯಶಃ ಇಂಥ ಒಂದು ಶಕ್ತಿ ಪ್ರದರ್ಶನ ಆದದ್ರಿಂದ ಇನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಮಾಧ್ಯಮ ಮಾಧ್ಯಮ ಸಹಿತ ಜಾಗೃತರಾಗಿ ಈ ಘಟನೆಯ ಬಗ್ಗೆ ಇನ್ನಷ್ಟು ತೀವ್ರತೆಯಿಂದ ಕೆಲಸ ಮಾಡುವಂತಹದ್ದನ್ನ ಮಾಡಲಿ ಅಂತ ನಾವೆಲ್ಲರೂ ಇವತ್ತು ಸಾಮೂಹಿಕವಾದಂತಹ ಪ್ರಾರ್ಥನೆಯನ್ನು ಮಾಡಬೇಕಾಗಿದೆ. ನಾವು ನಾವು ಏನೇನು ಮಾಡಿದ್ದೇವೆ ಅಂತ ಹೇಳುವಂತಹದ್ದಕ್ಕಿಂತ ಜಾಸ್ತಿಯಾಗಿ ಇನ್ನು ಏನು ಮಾಡಿ ಆ ಮೀನುಗಾರರನ್ನ ತರಬಹುದು ಅಂತ ಹೇಳುವಂತಹದ್ರ ಬಗ್ಗೆ ನಮ್ಮ ಗಮನ ಹೆಚ್ಚಿರಬೇಕಾಗಿದೆ. ಪ್ರಾಯಶಃ ಆ ಕೇಂದ್ರ, ರಾಜ್ಯ ಮತ್ತು ಮಾಧ್ಯಮ, ನಾನು ಇದನ್ನು ಬಹಳ ಗಟ್ಟಿಯಾಗಿ ಹೇಳ್ತೇನೆ. ಯಾಕಂದ್ರೆ ಮಾಧ್ಯಮ ಇಡೀ ದೇಶದಲ್ಲಿ ಯಾವಾಗ ಎಚ್ಚೆತ್ಕೊಳ್ತದ ಆಗ ಇಡೀ ದೇಶದ ಆಡಳಿತ ವ್ಯವಸ್ಥೆ ಎಚ್ಚೆತ್ಕೊಳ್ತದೆ. ಇವತ್ತು ಇಷ್ಟು ದೊಡ್ಡ ಜನಸ್ತೋಮವನ್ನು ನೋಡಿದ ಕೂಡಲೇ ಮಾಧ್ಯಮ ಸಹಿತ ಎಚ್ಚೆತ್ಕೊಳ್ತದೆ ಅಂತ ಹೇಳುವಂತ ವಿಶ್ವಾಸ ಇದೆ. ಯಾಕಂದ್ರೆ ಇದು ಅಂತ ದೊಡ್ಡ ಇತಿಹಾಸ ಇವತ್ತು ನಿರ್ಮಾಣ ಆಗಿದೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಮೀನುಗಾರರು ಸೇರ್ಕೊಂಡು ಪ್ರಾಯಶಃ ಸಾಮೂಹಿಕ ಪ್ರಾರ್ಥನೆಯನ್ನು ನಾವು ಮಾಡೋದರ ಮೂಲಕ ಮೀನುಗಾರರು ಸ ಭದ್ರತೆಯಿಂದ ಯಾವುದೇ ಅವರ ಜೀವಕ್ಕೆ ಅಪಾಯ ಆಗದೆ ಅವರು ವಾಪಸ್ ಬರಲಿ ಅಂತ ಹೇಳುವಂತ ಪ್ರಾರ್ಥನೆ ಇವತ್ತು ಸಾಮೂಹಿಕದ ಮೂಲಕ ಮಾಡಿಕೊಂಡು ಈ ಕ್ಷಣದಿಂದ ನಾವೆಲ್ಲರೂ ಇಲ್ಲಿ ಜನಪ್ರತಿನಿಧಿಗಳು ಸೇರ್ಕೊಂಡಂತೆ, ಅಧಿಕಾರಿಗಳು ಸೇರ್ಕೊಂಡಂತೆ, ಮಾಧ್ಯಮದವರು ಸೇರ್ಕೊಂಡಂತೆ, ಮೀನುಗಾರರು ಸಹಿತ ಪ್ರಾಯಶಃ ಮುಂದಿನ ದಿನಗಳಲ್ಲಿ ಮೀನುಗಾರಿಕೆಗೆ ಇನ್ನು ಸಮುದ್ರಕ್ಕೆ ಹೋದಂತಹ ಸಂದರ್ಭದಲ್ಲಿ ಇನ್ನು ಏನು ಅದನ್ನ ಆ ಪ್ರಯತ್ನವನ್ನ ಮಾಡ್ಬೋದು ಅಂತ ಹೇಳ್ಕೊಂಡನ್ನ ಮಾಡಿಕೊಂಡು ಮುಂದೆ ಆ ಮೀನುಗಾರರನ್ನ ನಾವು ಸೇಫ್ ಆಗಿ ಯಾವುದೇ ತೊಂದರೆ ಇಲ್ಲದೆ ಅವರನ್ನು ವಾಪಸ್ ತರಲಿಕ್ಕೆ ನಾವು ಏನ್ ಮಾಡ್ಬೋದು ಅಂತ ಹೇಳುವಂತಹದ್ದನ್ನ ನಮ್ಮ ನಮ್ಮ ಆತ್ಮಸಾಕ್ಷಿಗೆ ಸರಿಯಾಗಿ ನಾವು ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ರಘುಪತಿ ಭಟ್ ಇವರಿಗೆ ಧನ್ಯವಾದವನ್ನು ಸಲ್ಲಿಸಿಕೊಂಡು ಈ ಹೊತ್ತಿನಲ್ಲಿ ಆಳ ಸಮುದ್ರ ಮೀನುಗಾರಿಕೆಗೆ ತೆರಳಿದ ಬೋಟ್ ಹಾಗೂ ಏಳು ಮಂದಿ ಮೀನುಗಾರರು ಕಣ್ಮರೆಯಾಗಿರುವ ಕುರಿತು ಪತ್ತೆ ಮಾಡುವರೆ ಮಾನ್ಯ ಉಸ್ತುವಾರಿ ಸಚಿವರ ಮುಖೇನ ಮುಖ್ಯಮಂತ್ರಿಗಳಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ ಮನವಿಯನ್ನ ಮೀನುಗಾರರ ಸಂಘದ ಅಧ್ಯಕ್ಷರು ಸಲ್ಲಿಸ್ತಾ ಇದ್ದಾರೆ. ಈ ಹೊತ್ತಿನಲ್ಲಿ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ. ಒಂದು ಕ್ಷಣ ನಮ್ಮ ಜೊತೆಗಿದ್ದು ಸಹಕರಿಸುವಂತೆ ವಿನ್ನವಿಸಿಕೊಂಡಿದ್ದಾರೆ.
ಒಂದು ನಿಮಿಷ ದಯಮಾಡಿ ಎಲ್ಲರೂ ಎದ್ದು ನಿಲ್ಬೇಕು, ಎದ್ದು ನಿಲ್ಬೇಕು. ನಾವು ಎಲ್ಲರೂ ಒಟ್ಟಾಗಿ ಸಾಮೂಹಿಕ ಪ್ರಾರ್ಥನೆ ಮಾಡುವುದರ ಮುಖಾಂತರ.
ಹರಿ ಓಂ.
ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಮೀನುಗಾರ ಬಂಧುಗಳಿಗೆ ಕೃತಜ್ಞತೆಯನ್ನು ಮೀನುಗಾರರ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಕಿರು ಕಿಶೋರ್ ಸುವರ್ಣ ಇವರು ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಮನವಿಯನ್ನ ಎಲ್ಲ ಜನಪ್ರತಿನಿಧಿಗಳಿಗೆ ಮೀನುಗಾರರ ಸಂಘದ ಅಧ್ಯಕ್ಷರು ನೀಡ್ತಾ ಇದ್ದಾರೆ. ಎಲ್ಲ ಮೀನುಗಾರ ಬಂಧುಗಳಿಗೆ, ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಸಾರಥಿ ಬಂಧುಗಳಿಗೆ ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಅದನ್ನ ಸ್ವೀಕರಿಸಿಕೊಂಡು ತೆರಳುವಂತೆ ವಿನಂತಿಸಿಕೊಂಡಿದ್ದಾನೆ. ಉಸ್ತುವಾರಿ ಸಚಿವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಮನವಿಯನ್ನ ಈ ಒಂದು ಮನವಿಯನ್ನ ಮಾನ್ಯ ಉಸ್ತುವಾರಿ ಸಚಿವರಿಗೆ ಹಸ್ತಾಂತರಿಸಿದ್ದಾವೆ. ಆದಷ್ಟು ಬೇಗ ಮೀನುಗಾರರು ಪತ್ತೆಯಾಗುವಂತೆ ಕ್ರಮ ಕೈಗೊಳ್ಳುವಂತೆ ವಿನಂತಿಸಿಕೊಂಡಿದ್ದಾವೆ. ಮನವಿ ಈ ರೀತಿ ಇದೆ. ನಮ್ಮ ಸಂಘದ ಸದಸ್ಯರಾಗಿರುವ ಶ್ರೀ ಚಂದ್ರಶೇಖರ ಕೋಟ್ಯಾನ್ ಅವರ ಮಾಲಕತ್ವದ ಸುವರ್ಣ ತ್ರಿಭುಜ ಎಂಬ ಆಳ ಸಮುದ್ರ ಟ್ರಾಲ್ ಬೋಟಿನ ಮಾಲಕರಾದ ಚಂದ್ರಶೇಖರ ಕೋಟ್ಯಾನ್ ರವರ ಸಹಿತ ಏಳು ಮಂದಿ ದುಡಿಯುವ ಮೀನುಗಾರರಾದ ದಾಮೋದರ್, ಲಕ್ಷ್ಮಣ, ಸತೀಶ್, ರವಿ, ಹರೀಶ್ ಮತ್ತು ರಮೇಶ್ ಅವರೊಂದಿಗೆ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಹದಿನೆಂಟರಂದು ರಾತ್ರಿ ಸುಮಾರು ಹನ್ನೊಂದು ಗಂಟೆಗೆ ಮಲ್ಪೆ ಬಂದರಿನಿಂದ ಮೀನುಗಾರಿಕೆಗೆ ತೆರಳಿದ್ದು, ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಹದಿನೆಂಟರ ರಾತ್ರಿ ಸುಮಾರು ಒಂದು ಗಂಟೆಯವರೆಗೆ ಜೊತೆ ಬೋಟಿನ ಮೀನುಗಾರರೊಂದಿಗೆ ವೈರ್ಲೆಸ್ ಸಂಪರ್ಕದಲ್ಲಿದ್ದರು. ಅನಂತರ ವೈರ್ಲೆಸ್ ಸಂಪರ್ಕ ಹಾಗೂ ಮೊಬೈಲ್ ಸಂಪರ್ಕಕ್ಕೆ ಸಿಕ್ಕಿರುವುದಿಲ್ಲ. ಈ ವಿಷಯವನ್ನ ಮೀನುಗಾರಿಕೆ ನಿರತ ಎಲ್ಲಾ ಬೋಟಿನವರಿಗೆ ವೈರ್ಲೆಸ್ ಮುಖಾಂತರ ಮಾಹಿತಿ ರವಾನಿಸಿದ್ದು, ಮೀನುಗಾರಿಕಾ ನಿರತ ಎಲ್ಲಾ ಬೋಟಿನವರು ಸೇರಿ ಹುಡುಕಾಟ ನಡೆಸಿರುತ್ತಾರೆ. ಆದರೆ ಈ ದಿನದವರೆಗೆ ಯಾವುದೇ ಮಾಹಿತಿ ಸಿಕ್ಕಿರುವುದಿಲ್ಲ. ಈ ಬೋಟ್ ಮತ್ತು ಮೀನುಗಾರರನ್ನ ಭಯೋತ್ಪಾದನೆಗೆ ಅಥವಾ ಕಡಲುಗಳ್ಳರು ಅಪಹರಣ ಮಾಡಿರುವ ಶಂಕೆಯು ಬಲವಾಗಿರುವುದರಿಂದ ಅವರ ಕುಟುಂಬಿಕರು ಹಾಗೂ ಕರಾವಳಿಯ ಮೀನುಗಾರರೆಲ್ಲರೂ ಆತಂಕದಲ್ಲಿ ದಿಗ್ಭ್ರಮೆಗೆ ಒಳಗಾಗಿರುತ್ತೇವೆ. ಆದುದರಿಂದ ತಾವು ಸದ್ರಿ ಬೋಟ್ ಹಾಗೂ ಅದರಲ್ಲಿರುವ ಮೀನುಗಾರರನ್ನ ಕೂಡಲೇ ಶೀಘ್ರವಾಗಿ ಪತ್ತೆ ಹಚ್ಚಿ ಮುಂದೆ ಅವರ ಕುಟುಂಬಕ್ಕೆ ಸರ್ಕಾರದಿಂದ ಗರಿಷ್ಠ ಪರಿಹಾರ ಹಾಗೂ ಮೀನುಗಾರಿಕೆಗೆ ತೆರಳುವವರೆಗೆ ಭದ್ರತೆ ಮತ್ತು ಸುರಕ್ಷತೆ ಒದಗಿಸಿಕೊಡಬೇಕಾಗಿ ಸಮಸ್ತ ಮೀನುಗಾರರ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ವಂದನೆಗಳೊಂದಿಗೆ ತಮ್ಮ ನಂಬುಗೆಯ ಅಧ್ಯಕ್ಷರು, ಮಲ್ಪೆ ಮೀನುಗಾರರ ಸಂಘ, ಬಂದರು ಮಲ್ತೊತ್ತು. ಈ ಒಂದು ಪ್ರತಿಭಟನೆಯನ್ನ ಶಾಂತಿಯುತವಾಗಿ ನೆರವೇರಿಸಿಕೊಂಡಿದ್ದೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ.
ನನ್ನೆಲ್ಲ ಬಂಧುಗಳಿಗೆ ನಮಸ್ಕಾರ. ನಿಮ್ಮ ಕಷ್ಟ ಅದು ನನ್ನ ಕಷ್ಟ ಕೂಡ. ಏಳು ಜನ ಅನ್ನುವಂಥದ್ದು ಅದು ಸಾಧಾರಣ ಅಲ್ಲ. ಆ ಏಳು ಜನರ ಜೊತೆಯಲ್ಲಿ
ಎಲ್ಲ ಮೀನುಗಾರರ ಭಾವನೆಗಳಿಗೂ ಇದೆ. ಎಲ್ಲ ಅಣ್ಣ ತಮ್ಮಂದಿರ ಸಂ ಆ ಒಂದು ಸಂಕಟಕ್ಕೆ ಪ್ರತಿಯೊಬ್ಬರು ಕೂಡ ಸ್ಪಂದಿಸಿರ್ತಕ್ಕಂಥದ್ದು ನಾನು ಬಲ್ಲೆ. ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ. ಆ ಕುಟುಂಬಕ್ಕೆ ಹೋದಾಗ ನನಗೆ ಆ ನೋವಿನ ಎಲ್ಲ ಚಿತ್ರಗಳು ನನಗೆ ಗೊತ್ತಿದೆ. ಆದರೆ ಒಂದು ಸತ್ಯವನ್ನ ನಿಮಗೂ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಏಳು ಕುಟುಂಬದ ಜೊತೆಯಲ್ಲಿ ತಾವಿಷ್ಟು ಸಹಸ್ರಾರು ಸಂಖ್ಯೆಯಲ್ಲಿದ್ದೀರಲ್ಲ, ಇಡೀ ಕರ್ನಾಟಕನೇ ನಿಮ್ಮ ಜೊತೆಯಲ್ಲಿದೆ. ಒಂದು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ, ಮೂರು ಸುತ್ತು ನೀರಿರ್ತಕ್ಕಂಥ ಒಂದು ತುಂಡು ಭೂಮಿ ಇರ್ತಕ್ಕಂಥದ್ದು, ಅದರಿಂದಾಗಿ ಆ ನೀರಿನ ಜೊತೆಯಲ್ಲಿ ಸಂಘರ್ಷಕ್ಕಿಳಿದು ಬದುಕನ್ನು ಕಟ್ಟಿಕೊಟ್ಟುವಂತ ತಮ್ಮಂತವರನ್ನು ಯಾರೂ ಕೂಡ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ ಜೊತೆ ನಾವು ಯಾವತ್ತೂ ಇದ್ದೀವಿ, ನೆನಪಲ್ಲಿ ಇಟ್ಕೊಳ್ಳಿ. ಇಪ್ಪತ್ತೆರಡನೇ ತಾರೀಕು ಎಫ್ ಐ ಆರ್ ಆದ ತಕ್ಷಣ ಇಪ್ಪತ್ತ ಮೂರನೇ ತಾರೀಕಿಂದ ಸರ್ಕಾರ ಕಾರ್ಯಾಚರಣೆಯಲ್ಲಿ ಒಂದು ಕಿಂಚಿತ್ ಕೂಡ ನಾವು ಹಿಂದೆ ಸರ್ದಿಲ್ಲ. ಮುಖಸ್ತುತಿಗೆ ಮಾತಾಡೋದಲ್ಲ ಅದು, ಯಾಕೆಂದ್ರೆ ಕೆಲಸ ಮಾಡಿ ತೋರಿಸುವಂಥದ್ದು. ಇವತ್ತು ನಿರಂತರವಾಗಿ ಕೋಸ್ಟಲ್ ಎಲ್ಲ ಗಾರ್ಡ್ಗಳ ಜೊತೆ ನಮ್ಮ ಜಿಲ್ಲಾ ಪೊಲೀಸ್ನವರಿಂದ ಹಿಡಿದು ಪ್ರತಿ ಒಬ್ಬರು ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಎಲ್ಲ ಜೊತೆಯಲ್ಲೂ ಕೂಡ ಇವತ್ತಿನ ದಿನ ತನಿಖೆಯನ್ನ, ಶೋಧವನ್ನ ನಾವು ಮಾಡಿದೀವಿ, ಮಾಡ್ತಾನೆ ಇದ್ದೀವಿ. ದಿನಕ್ಕೆ ನಾಲ್ಕು ಗಂಟೆಗಳ ಕಾಲ ಹೆಲಿಕಾಪ್ಟರ್ನಲ್ಲಿ ಆ ಶೋಧವನ್ನ ಮಾಡಿ ಯಾವುದಾದ್ರೂ ಕುರುಹು ಸಿಕ್ಕುತ್ತಾ ಅಂತ ಹುಡುಕ್ತಾನೆ ಇದ್ದೀವಿ. ಆದ್ರೆ ಒಂದು ನಿಜ, ನಮ್ಮ ನಮ್ಮ ಗಮನಕ್ಕೆ ಇವತ್ತು ಬಂದಿರ್ತಕ್ಕಂಥದ್ದು, ಇವತ್ತಿಗೂ ಕೂಡ ನಾನು ಹೇಳ್ತೀನಿ, ನನಗೆ ದೇವರಲ್ಲಿ ಅಪಾರ ನಂಬಿಕೆ ಇರ್ತಕ್ಕಂಥವಳು. ಆ ಕುಟುಂಬ ಇವತ್ತು ಕೂಡ ನನ್ನ ಮಗ ಬರ್ತಾನೆ, ನನ್ನ ಗಂಡ ಬರ್ತಾನೆ, ನನ್ನ ಅಪ್ಪ ಬರ್ತಾನೆ ಅಂತ ಹೇಳ್ಬಿಟ್ಟು ಕಾಯ್ಕೊಂಡಿದ್ಯಲ್ಲ, ಹಾಗೆ ನನ್ನವರಾಗಿರ್ತಕ್ಕಂಥ ಏಳು ಜನ, ಆ ಏಳು ಜೀವ ಸುರಕ್ಷಿತವಾಗಿ ಬರುತ್ತೆ ಅನ್ನೋ ನಂಬಿಕೆಯಿಂದ ನಾನು ಕೂಡ ಇದ್ದೀನಿ. ಈ ನಂಬಿಕೆಯಿಂದ ನಾವಿರ್ತಕ್ಕಂಥವ್ರು. ನಿಮ್ಮನ್ನ ನಾವು ನೋಡ್ಲಿಕ್ಕೆ ವ್ಯಕ್ತಿಗತವಾಗಿ ನನಗೆ ಪತ್ರಿಕೆಗಳಲ್ಲಿ ಹೇಳಿಕೆ ನೀಡಿಲ್ದೇ ಇರ್ಬೋದು, ಆದ್ರೆ ನಿರಂತರವಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ಡಿ ಸಿ, ಎಸ್ ಪಿ, ನಮ್ಮ ಸಿ ಎಸ್ ಚೀಫ್ ಸೆಕ್ರೆಟರಿಯಿಂದ, ನಮ್ಮ ಮುಖ್ಯಮಂತ್ರಿ ಅವರಿಂದ ಹಿಡಿದು ನಮ್ಮ ಇಲ್ಲೇ ನಿಂತಿದ್ದಾರೆ. ನಾನು ಪ್ರತಿ ಕ್ಷಣವೂ ಅವ್ರನ್ನ ನಾನು ಕೇಳ್ತಿದ್ದೆ, ಸರ್ ತಾವು ಹೋಗಿ ನೋಡಿದ್ದೀರಾ ಅಂತ ಬಿಟ್ಟು ಪ್ರಮೋದ್ ಮಧ್ವರಾಜ್ ಅವ್ರನ್ನ ಕೇಳ್ತಿದ್ದೆ, ಪ್ರತಿ ಒಬ್ಬರನ್ನು ಕೂಡ ನಾನು ತೋನ್ಸೆ ಅವ್ರನ್ನ ಕೇಳ್ತಿದ್ದೆ, ಪ್ರತಿ ಒಬ್ಬರನ್ನು ಕೇಳ್ತಿದ್ದೆ. ಯಾಕೆ ಅಂತಂದ್ರೆ ಎಲ್ಲಿ ಏನಾದ್ರೂ ಕುರುಹು ಸಿಕ್ತಾ, ಯಾವುದೇ ಒಂದು ಒಂದು ಸಣ್ಣ ನಮಗೆ ಆ ಒಂದು ಶಂಕೆಯಲ್ಲಿ ಏನಾದ್ರೂ ಒಂದು ಜೀವ ಎಲ್ಲಿದೆ ಅಂತ ಗೊತ್ತಾದ್ರೆ ಅವ್ರನ್ನ ಹುಡುಕಿ ಕರ್ಕೊಂಡ್ ಬರೋದು ನಮ್ದು ಕೂಡ ಜವಾಬ್ದಾರಿ. ಇದಕ್ಕೆ ಸರ್ಕಾರ ಬದ್ಧವಾಗಿದೆ. ಈ ಒಂದು ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂತ ಹೀನ ಮಾತನ್ನು ಯಾವತ್ತೂ ಹೇಳಲಾರೆ. ಯಾಕೆಂದ್ರೆ ಎರಡು ಸರ್ಕಾರಗಳು ಕೂಡ ಒಟ್ಟಿಗೆ ಜೀವದ ಜೊತೆಯಲ್ಲಿ ನಾವು ವಾಪಸ್ ಕರೆತರುವಂತ ಕೆಲಸವನ್ನ ನಾವು ಮಾಡ್ಬೇಕಾಗಿದೆ. ಇವತ್ತಿನ ದಿನ ನೀವು ಕೇಳಿರ್ತಕ್ಕಂಥದ್ದು ಅವ್ರನ್ನ ಕರೆತರುವಲ್ಲಿ ಹೊಸ ಟೆಕ್ನಾಲಜಿಗಳನ್ನ ಬಳಸ್ಕೊಂಡಿದೆ. ಇವತ್ತು ನೇವಿ ಕೆಲಸ ಮಾಡ್ತಿದೆ. ನಾವು ಇನ್ನೊಂದು ಪತ್ರವನ್ನ ಬರೆದಿದ್ದೀವಿ, ಮುಖ್ಯಮಂತ್ರಿಗಳು ಕೂಡ ಇವತ್ತು ಆ ಪತ್ರವನ್ನ ನಾನು ಮೂರನೇ ತಾರೀಕು ಅವರಿಗೆ ಹಾಕಿದ್ದೇನೆ. ದಯವಿಟ್ಟು ಇವತ್ತು ಮಿಲಿಟರಿ ಮೂಲಕ ನಮ್ಗೆ ಶೋಧವನ್ನ ಮಾಡಿಕೊಡಿ ಅಂತ ಬಿಟ್ಟು ಕೇಳಿದ್ದೀವಿ. ಎಲ್ಲಾ ರೀತಿಯ ಮುಖ್ಯಮಂತ್ರಿಯವರಿಂದ ನಾವು ಕರ್ಕೊಂಡು ಹೋಗಿ ಪ್ರಧಾನಿಯವರನ್ನ, ರಾಷ್ಟ್ರಪತಿ ಅವ್ರು ಗೊತ್ತಿದ್ದಿದ್ರೆ ಮೊದಲೇ ನಾವು ಇಲ್ಲೇ ಬಂದಿದ್ರು, ಅವರನ್ನೇ ನಾವು ಕೇಳ್ಬೋದಾಗಿತ್ತು. ಅದರಿಂದಾಗಿ ಯಾವ್ಯಾವ ತರದಲ್ಲಿ ಕೇಂದ್ರ ಸರ್ಕಾರದ ನೆರವನ್ನು ತಗೊಳ್ತೀವಿ, ರಾಜ್ಯ ಸರ್ಕಾರ ನಿರಂತರವಾಗಿ ಕೆಲಸ ಮಾಡ್ತೀವಿ. ಆ ಜೀವವನ್ನ ಕರ್ಕೊಂಡು ಬರ್ಲಿಕ್ಕೆ ನಾವೆಲ್ಲರೂ ನಿಮ್ ಜೊತೆ ಇದ್ದೀವಿ, ನಿಮ್ಮ ಭಾವನೆ ಜೊತೆಯಲ್ಲಿ ನಾವು ಕೂಡ ಇದ್ದೀವಿ. ಈ ಸರ್ಕಾರ ಯಾವತ್ತೂ ನಿಮ್ಮನ್ನ ನಿರ್ಲಕ್ಷಿಸಿ ಅಥವಾ ಕೆಲಸ ಮಾಡದೆ ಅಥವಾ ಯಾವುದೇ ರೀತಿಯಲ್ಲಿ ನೀವು ರೈತರದ್ದು ಒಂದು ಸಮಸ್ಯೆ ಅಂತ ನಾವು ಭಾವಿಸಿಲ್ಲ. ನನ್ನ ಪ್ರಕಾರ ರೈತರಿಗಿಂತ ನೂರು ಪಟ್ಟು ಸಂಘರ್ಷದ ಜೀವನ ನಡೆಸುವಂತವರು, ನೀರಿನಲ್ಲಿ ಹೋಗುವಂತವರು, ಭೂಮಿಯನ್ನ ಕಾಣದೆ ಇರ್ತಕ್ಕಂಥವ್ರು. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಈ ಒಂದೇ ಒಂದು ಕಾರಣಕ್ಕಾಗಿ ಹಿಂದಿನ ಸರ್ಕಾರ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ರೈತರಿಗೆ ಐದು ಲಕ್ಷದ ಪರಿಹಾರ ಕೊಟ್ರೆ, ಇವತ್ತು ತಮಗೆಲ್ಲರಿಗೂ ಆರು ಲಕ್ಷದ ಪರಿಹಾರವನ್ನ ಇಲ್ಲೇ ಇದ್ದಾರೆ ತಾವು ಇದನ್ನ ಪ್ರಮೋದ್ ಅವರು ಮಾಡಿಸ್ಕೊಟ್ರು. ಅದರಿಂದಾಗಿ ನಾನು ಹೇಳ್ತೇನೆ, ನೋ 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 ನಾನು ಹೇಳ್ತಿರೋದು ಇದು ಅಲ್ಲಲ್ಲ, ಕೇಳಿ, ನಿಮಗೆ ನಾವು ಪರಿಹಾರ ಅಲ್ಲ,
ದಯವಿಟ್ಟು ದಯವಿಟ್ಟು ನಮ್ಮೊಂದಿಗೆ ಸಹಕರಿಸಿ, ಪ್ಲೀಸ್ ಪ್ಲೀಸ್.
ಪರಿಹಾರ ಅಲ್ಲಲ್ಲ, ನಾನು ಹೇಳ್ತಿರೋದು ರೈತರಿಗಿಂತ ರೈತರಿಗಿಂತ ನೀವು ಶ್ರೇಷ್ಠ ಅಂತ. ರೈತರು ಒಂದು ಸಂಘರ್ಷ, ಭೂಮಿಯಲ್ಲಿ ಭೂಮಿ ಮೇಲೆ ಕಾಲಿಟ್ಟಾಗ ಒಂದು ಸಂಘರ್ಷ, ಆದ್ರೆ ಸಮುದ್ರದಲ್ಲಿ ಬದುಕುವಂತ, ಸಮುದ್ರದಲ್ಲಿ ಜೀವ ಕಟ್ಟುವಂತಹ ತಮ್ಮ ಸಂಘರ್ಷಗಳು ಕೂಡ ಒಂದು ಸಂಘರ್ಷ ಅಂತ ಹೇಳ್ತಾ ನಿಮ್ಮೆಲ್ಲರ ಭಾವನೆಗಳಿಗೆ, ನಿಮ್ಮೆಲ್ಲರ ಆಶಯಗಳಿಗೆ ನಾವಿದ್ದೇವೆ, ನಿಮ್ಮ ಆಶಯಗಳಿಗೆ ನಾವಿದ್ದೇವೆ ಅನ್ನುವಂತ ಮಾತನ್ನು ಹೇಳ್ತಾ ಆಯ್ತು. ನಮಗೆ ಏಳು ಜೀವಗಳನ್ನು ಹುಡುಕಿ ತರುವಂತ ಕೆಲಸವನ್ನ ನಾವು ಮಾಡ್ತೇವೆ. ಏಳು ಜೀವಗಳನ್ನ ಹುಡುಕಿ ತರುವಂತ ಕೆಲಸವನ್ನ ನಾವು ಮಾಡ್ತೇವೆ. ಏಳು ಜೀವ ನಮಗೆ ಬರ್ಬೇಕಾಗಿರ್ತಕ್ಕಂಥದ್ದು, ಅದು ಯಾವುದೇ ಹೊಸ ಟೆಕ್ನಾಲಜಿ ಆಗಿರ್ಲಿ, ಅವುಗಳನ್ನ ಹುಡುಕಿ ತಂದಾದ್ರೂ ಆ ಜೀವಗಳನ್ನ ತರುವಂತ ಕೆಲಸದಲ್ಲಿ ನಿಮ್ ಜೊತೆ ನಾವಿದ್ದೇವೆ. ನಮಸ್ಕಾರ.
ಕೃತಜ್ಞತೆಗಳು ಉಸ್ತುವಾರಿ ಸಚಿವರಾಗಿರುವಂತಹ ಡಾಕ್ಟರ್ ಜಯಮಾಲಾ ಇವರಿಗೆ. ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ, ಹುಡುಕಿ ಕೊಡಿ.
ಮೀನುಗಾರರನ್ನ ಶೀಘ್ರ ಪತ್ತೆ ಹಚ್ಚುವ ಸಲುವಾಗಿ ಹಮ್ಮಿಕೊಂಡಿರುವಂತಹ ಪ್ರತಿಭಟನೆಯ ಮೆರವಣಿಗೆಯಲ್ಲಿ, ಪ್ರತಿಭಟನಾ ಸಭೆಯಲ್ಲಿ, ರಾಷ್ಟ್ರೀಯ ಹೆದ್ದಾರಿ ತಡೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಮೀನುಗಾರರ ಬಂಧುಗಳಿಗೆ ಈ ಹೊತ್ತಿನಲ್ಲಿ ನಮ್ಮನ್ನ ಸೇರಿಕೊಂಡಿದ್ದಾರೆ ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂತಹ ಪ್ರಿಯಾಂಕಾ ಮೇರಿ ಫ್ರಾನ್ಸಿಸ್ ಇವರು. ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿಕೊಂಡು ಸಭೆಯನ್ನು ಉದ್ದೇಶಿಸಿ ಜಿಲ್ಲಾಧಿಕಾರಿಗಳು ಮಾತನಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಸುಮಾರು ಆ, ಸ- ನಮ್ಮ ಮುಖಂಡರು ಇಲ್ಲೇ ಮಾತಾಡಿದ್ದಾರೆ, ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು ಇಲ್ಲೇ ಮಾತಾಡಿದ್ದಾರೆ. ಸೊ ತಮ್ಮೆಲ್ಲರಿಗೂ ನಾವು ಹೇಳುವುದಿಷ್ಟೇ, ಆ, ನಾವೆಲ್ಲ ತಮ್ಮ ಜೊತೆ ಪ್ರಯತ್ನಗಳಲ್ಲಿ ತೊಡಗಿದ್ದೀವಿ. ಆ, ತಾವು ಕೂಡ ಆ, ನಮ್ಮ ಜೊತೆನೇ ಟೀಮ್ಸ್ ಆಗಿ ಬರ್ತಾ ಇದ್ದೀರಾ ಆ, ಈ ಪ್ರಯತ್ನಗಳಲ್ಲಿ. ಈ ಪ್ರಯತ್ನ ನಾವು ಸತತ ನಿರಂತರ ಇಡೋಣ, ಇದರಿಂದ ಒಳ್ಳೆಯ ರಿಸಲ್ಟೇ ಬರ್ತಾರೆ ಅಂತ ನಾವೆಲ್ಲ ಆಶೆ ಬಿಟ್ಟು ಮುಂದೆ ಹೋಗೋಣ ಅಂತ ಹೇಳ್ತಾ ಧನ್ಯವಾದಗಳು.
ಜಿಲ್ಲಾಧಿಕಾರಿಗಳಾದಂತಹ ಪ್ರಿಯಾಂಕಾ ಮೇರಿ ಫ್ರಾನ್ಸಿಸ್ ಇವರಿಗೆ ಅಭಿವಂದನೆಗಳನ್ನ
ನಮ್ಮ ನಮ್ಮೊಂದಿಗೆ ಮಾನ್ಯ ಜಿಲ್ಲಾಧಿಕಾರಿ ಮತ್ತೆ ನಮ್ಮ ಎಸ್ ಪಿ ಅವರು ಸಾಕಾದ ಅವರಿಗೆ ಎಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಉಂಟಾ ಅದಕ್ಕಿಂತ ಹೆಚ್ಚಿನ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೂ ತಿಳಿದ ವಿಷಯ ಇದು. ಅದರಿಂದಾಗಿ ದಯಮಾಡಿ ಇದನ್ನು ಗಮನಿಸಬೇಕು. ಮಾನ್ಯ ಎಸ್ ಪಿ ಅವರು ದಿನಕ್ಕೆ ಒಂದು ಹತ್ತು ಸಲ ನನಗೆ ಕರೆಗಳನ್ನು ಮಾಡಿಕೊಂಡು ಏನಾಗ್ತಾ ಉಂಟು, ಏನಾದ್ರೂ ಕ್ರೂ ಸಿಗ್ತಾ, ನಾವು ನಿಮ್ಮೊಂದಿಗೆ ಇದ್ದೇವೆ ಅಂತೇಳಿ ಹೇಳ್ತಾ ದಿನನಿತ್ಯ ಒಂದು ಹತ್ತು ಸಲ ಕಾಲ್ ಮಾಡ್ತಾರೆ. ದಯಮಾಡಿ ಜಿಲ್ಲಾ ಆಡಳಿತ ನಮ್ಮೊಂದಿಗಿದೆ. ಈ ಸಂದರ್ಭದಲ್ಲಿ ಅವರನ್ನು ನಾವು ಯಾವುದೇ ಕಾರಣಕ್ಕೂ ಕೆಳಗೆ ಮಾಡುವಾಗಿಲ್ಲ.
ಈ ಹೊತ್ತಿನಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆಗೆ ತುಂಬು ಹೃದಯದ ಕೃತಜ್ಞತೆಯನ್ನ ಸಲ್ಲಿಸಿಕೊಳ್ತಾ ಇದ್ದಾವೆ. ಇಂದಿನ ಪ್ರತಿಭಟನಾ ಸಭೆ ಮತ್ತು ಹೆದ್ದಾರಿ ತಡೆ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಮೀನುಗಾರರ ಬಂಧುಗಳಿಗೆ, ಕರ್ನಾಟಕ ಕರಾವಳಿಯ ಮೂರು ಜಿಲ್ಲೆಗಳಿಂದ ಆಗಮಿಸಿದಂತ ಎಲ್ಲ ಮೀನುಗಾರಿಕಾ ಬಂಧುಗಳಿಗೆ ವಂದನೆ, ಅಭಿವಂದನೆ, ಕೃತಜ್ಞತೆಯನ್ನು ಸಲ್ಲಿಸಿಕೊಳ್ತಾ ಇದ್ದಾವೆ. ಸಮಾನ ಮನಸ್ಕ ಸಂಘಟನೆಗಳು ನಮ್ಗೆ ಇಂದಿನ ಪ್ರತಿಭಟನೆಗೆ ಸಾಕಷ್ಟು ಬೆಂಬಲಗಳನ್ನ ನೀಡಿದಾವೆ. ಈ ಹೊತ್ತಿನಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ.